ನಮಸ್ಕಾರ ಎಲ್ರಿಗೂ, Shree Adishakti Agri Informationಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋ ಏನಪ್ಪಾ ಅಂತಂದ್ರೆ, ಯಾವ ಥರ ನಮ್ಮ ಹೊಲದೊಳಗೆ ನಾವು ರಾಸಾಯನಿಕಗಳನ್ನ ಬಳಸೋದನ್ನ ಕೆಮಿಕಲ್ ಬಳಸ್ಕೊಳ್ಳೋದಂಗ ನಾವು ಯಾವ ಥರ ನಮ್ಮ ಹೊಲದೊಳಗೆ ಕರಿಕೆ ಮತ್ತು ಜೇಕ್ನಂತಹ ಒಂದು ಕಳೆಗಳನ್ನ ನಿರ್ವಹಣೆ ಮಾಡ್ಕೋಬಹುದು. ಆಮೇಲೆ ಮುಂಗಾರಿ ಚಾಲುವಕ್ಕಿಂತ ಮುಂಚಿತವಾಗಿ ನಮ್ಮ ಭೂಮಿಯನ್ನ ನಾವು ಯಾವ ತರಹ ಉಪಯೋಗ ತೆಗೆದುಕೊಳ್ಬಹುದು. ಆಮೇಲೆ ಗೊಬ್ಬರ ಕೊಡದ್ಲೇನೆ ಜಾಸ್ತಿ ಗೊಬ್ಬರ ಯೂಸ್ ಆಗದಂಗ ನಮ್ಮ ಹೊಲದ ಫಲವತ್ತತೆನ ಯಾವ ಥರ ಹೆಚ್ಚಿಗೆ ಮಾಡ್ಕೋಬೇಕು. ಸಾವಯವ ಕೃಷಿ ಅಂತ ಹೇಳಿ ಎಲ್ಲರೂ ಕೇಳಕತ್ತೀರಿ. ಸಾವಯವ ಕೃಷಿ ಅಂತ ನಾವು ಯಾವ ಥರ ದಾಪುಗಾಲನ್ನ ಇಡಬೇಕು ಅಂತರ, ಒಮ್ಮೆ ನಮ್ಮ ಹೊಲಗಳನ್ನ ಸಡನ್ ಆಗಿ ಸಾವಯವ ಕೃಷಿ ಕನ್ವರ್ಟ್ ಮಾಡಕ್ ಆಗಂಗಿಲ್ಲ. ನಾವು ಅದನ್ನೆಲ್ಲರೂ ತಪ್ಪು ಕಲ್ಪನೆ ತಿಳ್ಕೊಳಕತ್ ಬಿಟ್ಟಾರ. ಸಡನ್ ಆಗಿ ಸಾವಯವ ಕೃಷಿಯನ್ನ ನಾನು ಸಾವಯವ ಕೃಷಿ ಮಾಡ್ತೀನಿ ಆಗಂಗಿಲ್ಲ. ಅದನ್ನ ಯಾವ ಥರ slow by one by one step ಬಂದು ಸಾವಯವ ಕೃಷಿ ಅಂತ ಹೋಗೋದಿರ್ತೈತಿ. ಸೊ ಯಾಕಂತಂದ್ರೆ ಎಲ್ಲರೂ ನಾವು ಭಾಳ ಡಿಪೆಂಡ್ ಆಗಿಬಿಟ್ಟಿವಿ, ದೊಡ್ಡ ದೊಡ್ಡ ಹೈಬ್ರಿಡ್ ಸೀಡ್ ಪ್ರಾಡಕ್ಟ್ ಹೈಬ್ರಿಡ್ ಸೀಡ್ಗೆ ಎಲ್ಲರೂ ನಾವು ಡಿಪೆಂಡ್ ಆಗಿಬಿಟ್ಟೇವಲ್ಲ, ಹಾಗಾಗಿ ಸಡನ್ ಆಗಿ ಆಗಂಗಿಲ್ಲ. ಸೊ ಇದೇ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇವತ್ತೊಂದು ವಿಡಿಯೋ ಐತಿ. ಸೊ ಎಲ್ರಿಗೂ ಮತ್ತೊಮ್ಮೆ ಈ ವಿಡಿಯೋಗೆ ಸ್ವಾಗತ ಕೋರ್ತಾ, ಯಾರೆಲ್ಲ ಮೊದಲನೇದಾಗಿ ನಮ್ಮ ವಿಡಿಯೋನ ನೋಡಕ್ ಬಂದಿರಿ ಸೊ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ಥರ ಹೊಸ ಹೊಸ ಕಂಟೆಂಟ್ಗಳು ಅಗ್ರಿಕಲ್ಚರಲ್ಲಿ ನಾವು ಮಾಡ್ತಾ ಇರ್ತೀವಿ. ಸೊ ಅವು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರ್ತಾವ, ನೀವು ನೋಡಕ್ಕೆ ನಿಮ್ಗೆ ಹೆಲ್ಪ್ ಆಕೈತಿ. ಇಲ್ಲಂತಂದ್ರೆ ಮತ್ತೆ ನೀವು ಸರ್ಚ್ ಮಾಡ್ಕೊಂಡು ಕುಂದ್ರಬೇಕಾಕೈತಿ. ತಡ ಮಾಡೋದು ಬೇಡ, ಅದ್ರ ಬಗ್ಗೆ ಕಂಟೆಂಟ್ ಸ್ಟಾರ್ಟ್ ಮಾಡಿಬಿಡೋಣಂತ. ಏನಂತಂದ್ರೆ ಒಂದೇಕ ನಾ ಹೇಳಿದೆ ಯಾವ ಥರ ನಮ್ಮ ಹೊಲನ ನಾವು ಯೂಸ್ ತೊಗೋಬೇಕು. ಮಳೆ ಮಳೆಗಾಲ ಜೂನ್ ಸ್ಟಾರ್ಟ್ ಆಕೈತಿ, ಆದ್ರೆ ಈಗೀಗಂತೂ ವಾತಾವರಣದಾಗ ಭಾಳ ವೈಪರೀತ್ಯ ಆಗಾಕತ್ತಿದ್ರ ಕಾರಣ ನಾವು ಪ್ರೆಡಿಕ್ಟ್ ಮಾಡೋಕ್ಕಾಗಂಗಿಲ್ಲ, ನಾವು ಊಹಿಸೋಕೆ ಆಗಾಕತ್ತಿಲ್ಲ ಯಾವಾಗ ಮಳೆ ಬರ್ತೈತಿ ಯಾವಾಗ ಮಳೆ ಬರಂಗಿಲ್ಲ. ಆದ್ರೂ ಜೂನ್ಗೆ ನಮ್ಮ ಮಳೆಗಾಲ ಸ್ಟಾರ್ಟ್ ಆಗ್ತೈತಿ ಆಲ್ಮೋಸ್ಟ್ ಆಲ್. ಸೊ ಜೂನ್ಗೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚಿತವಾಗಿ ನಮ್ಮ ಹೊಲ ಖಾಲಿ ಇರ್ತೈತಲ್ಲ, ಸೊ ಅವಾಗ ನಾವೇನು ಮಾಡೋದು, ಏಪ್ರಿಲ್ ಮತ್ತು ಮೇ ತಿಂಗಳೇನು ಇರ್ತೈತಲ್ಲ ಅಡ್ಮಳಿ ಅಂತ ಆಗ್ತೈತಿ. ಸೊ ಒಂದು ಸ್ವಲ್ಪ ಪ್ರೀ ಮಾನ್ಸೂನ್ ಅಂತೇಳಿ ಅಡ್ ಒಂದು ಸ್ವಲ್ಪ ಪ್ರಮಾಣದ ಮಳೆ ಬೀಳ್ತೈತಿ. ಅವಾಗ ನಾವೇನು ಮಾಡಬೇಕು, ನಮ್ಮ ಹೊಲನ ಖಾಲಿ ಬಿಡಬಾರ್ದು. ಖಾಲಿ ಬಿಟ್ಟಂಗೆ ಏನಾಗ್ಬಿಡ್ತೈತಿ, ಹೊಲದೊಳಗೆ ಅನ್ನೆಸೆಸರಿ ಉಪಯೋಗ ಇಲ್ಲದಂತಹ ಕಳೆಗಳು ಬೆಳಕ್ ಸ್ಟಾರ್ಟ್ ಆಗ್ತಾವ. ಸೊ ಹಾಗಾಗಿ ಇವನ್ನ ಯಾವ ಥರ ಹ್ಯಾಂಡಲ್ ಮಾಡ್ಬೇಕಂತ ಹೇಳಿ ನಿಮಗೆ ಇವತ್ತು ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದೊಳಗೆ ನಾನು ತಿಳಿಸ್ಕೊಡ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಲಾಸ್ಟ್ ಮಟ್ಟ ವಿಡಿಯೋ ನೋಡ್ರಿ. ಆ ಟೈಮ್ನೊಳಗೆ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ, ನಮ್ಮ ಹೊಲ ಖಾಲಿ ಬಿಡ್ದಂಗೆ ಸೆಣಬ್ ಅಂತ ಕೇಳಿರಲ್ಲ, ಸೊ ಇಂಗ್ಲೀಷ್ನಾಗ ಸನೆಹಂಪ್ ಅಂತ ಕರೀತಾರ. ಆ ಸೆಣೆಹಂಪ್ ಅನ್ನೋ ಒಂದು ಬೀಜ ಏನು ಸಿಗ್ತದಲ್ಲ ಸೆಣಬ, ಅದನ್ನ ನಾವು ನಮ್ಮ ಹೊಲದೊಳಗೆ ಬಿತ್ಕೋಬೇಕು. ಬಿತ್ತು ಅದಕ್ಕೆ ಜಾಸ್ತಿ ನೀರು ಬೇಡ, ಮಳಿ ಬೇಡ, ಏನೂ ಬೇಡ, ಅದ್ರ ಜಸ್ಟ್ ನಾರ್ಮಲ್ ಆಗಿ ಅದನ್ನ ನಮ್ಮ ಹೊಲದೊಳಗೆ ಬಿತ್ ಬಿತ್ತಿದ್ರ ಸೊ ಅದನ್ನ ಬಿತ್ ಎಷ್ಟಪ್ಪ ಅಂತಂದ್ರೆ ಅದು ಇವಾಗ ಸದ್ಯಕ್ಕೆ ಮಾರ್ಕೆಟ್ ಒಳಗೆ ಒಂದೂರ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಆ ಬೀಜದ ರೇಟ್ ಸೆಣೆಂಪ ಅಂದ್ರೆ ಸೆಣಬ. ಆ ಸೆಣಬ ಅದು ನೂರ ಮೂವತ್ತು ರೂಪಾಯಿ ಕೆ ಜಿ. ಅದು ಒಂದು ಎಕರೆಗೆ ನಿಮಗೆ ಭಾಳ ಅಂತಂದ್ರೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಕೆ ಜಿ ಒಂದು ಎಕರೆಗೆ ಬೀಳ್ತೈತಿ. ಸೊ ಅದಕ್ಕೆ ನಾನು ನಿಮ್ಗೆ ಆಗಲೇ ಒಂದು ಮಾತು ಹೇಳಿದೆ, ಸಡನ್ ಆಗಿ ನೀವು ದುಡ್ಕಕ್ಕೆ ಹೋಗ್ಬೇಡ್ರಿ. ನನ್ನ ಒಂದು ಹತ್ತು ಎಕರೆ ಹೊಲ ಐತಂದ್ರೆ ಹತ್ತು ಎಕರೆನೂ ಕಂಪ್ಲೀಟ್ ಆಗಿ ಬಿತ್ತಬಾರ್ದು. ಒಂದನೇ ವರ್ಷ ಈ ವರ್ಷ ಒಂದು ಎರಡು ಮೂರು ಎಕರೆ, ಮುಂದೆ ಮತ್ತೆ ಮುಂದಿನ ವರ್ಷ ಒಂದು ಎರಡು ಮೂರು ಎಕರೆ ಈ ಥರ ಕನ್ವರ್ಟ್ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಒಮ್ಮೆ ಸಡನ್ ಆಗಿ ಇಪ್ಪತ್ತೈದು ಕೆ ಜಿ ಬೇಕ ನೂರ ಮೂವತ್ತು ರೂಪಾಯಿಗೆ ಸುಮ್ಮನೆ ಅಷ್ಟು ತಂದು ಮಾಡೋಕ್ಕಾಗಂಗಿಲ್ಲ. ವರ್ಷ ವರ್ಷ ಒಂದಿಷ್ಟಿಷ್ಟು ಎಕರೆನ ಕನ್ವರ್ಟ್ ಮಾಡ್ಕೊಂತ ಹೋಗ್ಬೇಕು.
ಸೊ ಇದು ಯಾವ ತರಹ ಇದು ಕನ್ವರ್ಟ್ ಆಕೈತಿ ಈಗ ಇದ್ರ ಬಗ್ಗೆ ನಾ ಹೇಳ್ತೇನೆ. ಈಗ ನಾ ಹೇಳಿದೆ ನಿಮಗೆ, ಇದರಿಂದ ಕಳೆ ನಿರ್ವಹಣೆ ಮಾಡ್ಬೋದು, ನಮಗೆ ಮಣ್ಣಿನ ಗುಣಧರ್ಮ ಹೆಚ್ಚಿಸ್ಬೋದು, ಇದನ್ನೆಲ್ಲ ಹೇಳಿದೆ ನಿಮಗೆ ಯಾವ ಥರ. ಈಗ ಇದು ಸೆಣಬಂತ ಏನೈತಲ್ಲ, ನಾ ಸೆಣಬಂತ ಏನು ಹೇಳ್ದೆಲ್ಲ, ಇದು ಸೆಣಬ್ ಏನೈತಲ್ಲ ಕಳೆಕ್ಕಿಂತ ಅತಿ ಬೇಗ ಫಾಸ್ಟ್ ಬೆಳಿತೈತಿ ಇದು. ಸೊ ಕಳೆಗಳ ಗುಣಧರ್ಮ ಏನಪ್ಪಾ ಅಂತಂದ್ರೆ, ಯಾವ್ದಾರ ಅವಕ್ಕಿಂತ ಹೆಚ್ಚಿಗೆ ಬೆಳ್ಯಾಕತ್ತಿದ್ವು ಅಂದ್ರೆ ಕಳೆ ಕುಗ್ಗಿ ಬಿಡ್ತಾವ, ಅವು ಜಾಸ್ತಿ ಬೆಳೆಯಂಗಿಲ್ಲ. ಯಾವ ಬೆಳೆದಾದ್ರೂ ಅದೇ ಗುಣಲಕ್ಷಣ. ಈಗ ಯಾವ್ದಾರ ಈಗ ನಮ್ಮ ನಮ್ಮ ಬಾಜುಕ್ ಯಾರು ಹೈಟಾಗಿ ಬೆಳಕತ್ತಾರಪ್ಪ ಅಂತಂದ್ರೆ, ಭಾಳ ಬೆಳ್ಯಾಕತ್ತಾರಂದ್ರೆ ನಾವು ಕುಗ್ಗಿ ಬಿಡ್ತೀವಿ. ಸೊ ಅವು ಸೇಮ್, ಅವು ಏನಾರ ಅಕಸ್ಮಾತ್ ಅವಕ್ಕಿಂತ ಹೆಚ್ಚಿಗೆ ಯಾವಾರ ಜಾಸ್ತಿ ಬೆಳ್ಯಾಕತ್ತಿದ್ವು ಅಂದ್ರೆ ಅವಕುರ್ ಬೆಳವಣಿಗೆ ಕುಂಠಿತ ಆಗ್ಬಿಡ್ತೈತಿ. ಅದ್ರೊಳಗೆ ಮುಖ್ಯವಾಗಿ ಬರುವಂಥದ್ದು ಏನಂತಂದ್ರೆ ಸೆಣಬನ್ನು ಬೆಳಿಬೋದು ನೀವು, ಭಾಳ ಚಂದ ಗೊಬ್ಬರ ಆಕೈತಿ ಹೊಲಕ್ಕೆ. ಸೊ ನಾ ಏನು ಹೇಳಿದೆ, ಕಳೆ ನಿರ್ವಹಣೆ ಮಾಡ್ಬೋದು ಇದ್ರಲ್ಲಿ ಅಂತ ಹೇಳಿದೆ. ನಲ್ವತ್ತೈದು ದಿನದೊಳಗೆ ಬಂದ್ಬಿಡ್ತೈತಿ ಇದು. ಯಾಕಂತಂದ್ರೆ ನೀವು ಮಳೆ ಸ್ಟಾರ್ಟ್ ಹೋಗಿಂತ ಮುಂಚಿತವಾಗಿ ಇದನ್ನ ಬೆಳೆದ್ರೆ ಆ ಭೂಮಿಯೊಳಗೆ ಯಾವುದೇ ಥರದ ಕಳೆ ಬೆಳೆಯಂಗಿಲ್ಲ, ಇದು ಬೆಳೆದು ನಿಂದಿರ್ತೈತಿ. ಇದಾದ ನಂತರ ನೆಕ್ಸ್ಟ್ ನೀವೇನು ಮಾಡ್ಬೇಕು, ನೆಕ್ಸ್ಟ್ ಮಣ್ಣಿನ ಫಲವತ್ತತೆ ಹೆಚ್ಚಿಗೆ ಮಾಡ್ಬೋದು ಅಂತ ಹೇಳಿದೆ ನಿಮ್ಗೆ. ಯಾವ ತರಹ ಕಳೆ ನಿರ್ವಹಣೆ, ಕಳೆ ನಿರ್ವಹಣೆ ಆಯ್ತು, ನಮ್ಮ ಹೊಲ ಖಾಲಿ ಬೀಳಲಿಲ್ಲ, ಹೊಲದೊಳಗೆ ಯಾವುದೇ ಕಳೆ ಬೆಳೀಲಿಲ್ಲ. ಇದಾದ ನಂತರ ಅದು ಹೂ ಬಿಡೋಕ್ಕಿಂತ ಮುಂಚಿತವಾಗಿ, ಹೂ ಬಿಡಬಾರ್ದು, ಹೂ ಬಿಡಬಾರ್ದು, ಅದು ಹೂ ಬಿಡೋಕ್ಕಿಂತ ಮುಂಚಿತವಾಗಿ ಅದನ್ನ ಮೊಗ್ಗೊಡೆದು ಬಿಡಬೇಕು. ಅಂದ್ರೆ ನಾವು ಅವರು ಭೂಮಿಯೊಳಗೆ ಅದನ್ನ ಕಟ್ ಮಾಡಿ ಅಲ್ಲೇ ಭೂಮಿಯೊಳಗೆ ಮಡಿಚಿ ಪುಡಿ ಪುಡಿ ಮಾಡಿ ಒಗೆದು ಬಿಡ್ಬೇಕಲ್ಲೇ. ಅದೇನಾಗ್ತೈತಿ, ಅದು ಭೂಮಿಯೊಳಗೆ ಹಾಕೋದ್ರಿಂದ ಗೊಬ್ಬರ ಆಗಿ ಕನ್ವರ್ಟ್ ಆಕೈತಿ. ಒಂದು ವಾರ ಒಳಗೆ ಅಂತಂದ್ರೆ ಒಂದು ವಾರ ಹದಿನೈದು ದಿನ ಮುಂಚಿತವಾಗಿ ನೀವು ಹೊಲ ಇನ್ನೇನು ಸಿದ್ಧತೆ ಮಾಡ್ಕೋತಿರ್ತೀರಿ ಬಿತ್ತಾಕ, ಮುಂಗಾರಿ ಚಾಲೂ ಆತ ಅನ್ನೋಕ್ಕಿಂತ ಮುಂಚಿತವಾಗಿ ಇದನ್ನು ನೀವು ಅದನ್ನು ಮೊಗ್ಗು ಒಡೆದು ಬಿಟ್ರಿ ಅಂದ್ರೆ ಭೂಮಿ ಒಳಗನ ಅದನ್ನ ಭೂಮಿ ಒಳಗೆ ಸೇರಿಸ್ಬಿಟ್ರಿ ಅಂದ್ರೆ ಅದು ಬೆಸ್ಟ್ ಗೊಬ್ಬರ ಆಗ್ತೈತಿ. ಸೊ ನೀವು ನೆಕ್ಸ್ಟ್ ನೀವು ರಾಸಾಯನಿಕ ಗೊಬ್ಬರ ಏನು ಹಾಕ್ತಿರ್ತೀರಲ್ಲ ಅದ್ರೊಳಗೆ ಸ್ವಲ್ಪ ಪ್ರಮಾಣದ ಕಡಿಮೆ ಆಗ್ತೈತಿ ನಿಮ್ಗೆ. ಯಾಕಂದ್ರೆ ಸೆಣಬದೊಳಗೆ ಉತ್ತಮವಾದಂತಹ ಒಂದು ಸಾರಜನಕ, ರಂಜಕ, ಪೊಟ್ಯಾಷ್ನ ಅಂಶ ಇರ್ತೈತಿ. ಸೊ ಇದು ಇದು ಸಾವಯವ ಗೊಬ್ಬರ ಆಗಿರೋದ್ರಿಂದ ನೀವು ಆಟೋಮೆ ಸ್ವಲ್ಪ ಸ್ವಲ್ಪ ಪ್ರಮಾಣದಾಗ ನೀವು ಸಾವಯವ ಕೃಷಿಯತ್ತ ನೀವು ಕನ್ವರ್ಟ್ ಆಗ್ಬೋದು. ಸೊ ಹಾಗಾಗಿ ಎಲ್ಲ ರೈತರಲ್ಲೂ ನಾ ಏನು ಕೇಳ್ಕೊಳ್ಳೋದಪ್ಪ ಅಂತಂದ್ರೆ, ಮುಂಗಾರಿ ಚಾಲೋಕ್ಕಿಂತ ಮುಂಚಿತವಾಗಿ ಹೊಲನ ಖಾಲಿ ಬಿಡಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಪ್ರಮಾಣದ ಮಳೆ ಆದ್ರೂ ಸಾಕು ಈ ಸೆಣಬಗೆ. ಇದನ್ನ ನೀವು ಬೆಳ್ಕೊಂಡು, ನಾ ಹೇಳ್ದಲ್ಲ ನಿಮ್ಗೆ ರೇಟ ಒಂದೂರ ಮೂವತ್ತು ರೂಪಾಯಿ ಹಂಗೆ ರೇಟ್ ಐತಿ. ಸೊ ಅದು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ನೀವು ಅದನ್ನು ಮಾರ್ಕೆಟ್ ಒಳಗೆ ಅಥವಾ ಎಲ್ಲರೂ ಖರೀದಿ ಮಾಡಿ. ಸೊ ಅದು ಒಂದು ಎಕರೆಗೆ ಇಪ್ಪತ್ತೈದು ಕೆ ಜಿ ಬೇಕಾಗ್ತೈತಿ. ಸೊ ಇಪ್ಪತ್ತೈದು ಕೆ ಜಿನ ನೀವು ನಲವತ್ತೈದು ದಿನದೊಳಗೆ ಬೆಳೆದ್ರೆ ಅದನ್ನಲ್ಲೇ ಮೊಗ್ಗು ಹೊಡೋದಕ್ಕೆ ಭೂಮಿಯೊಳಗೆ ಸೇರಿಸ್ಬಿಟ್ರಿ ಅಂದ್ರೆ ಗೊಬ್ಬರ ಗೊಬ್ಬರ ಆಗ್ತೈತಿ, ನಿಮ್ಮ ಕಳೆ ನಿರ್ವಹಣೆ ಆಗ್ತೈತಿ, ನಿಮ್ಮ ಭೂಮಿನೂ ಫಲವತ್ತತೆ ಆಗ್ತೈತಿ, ಮುಂದೆ ಬರುವಂಥ ಬೆಳೆಗೆ ಉತ್ತಮವಾದಂಥ ಪೋಷಕಾಂಶಗಳನ್ನು ಕೊಡ್ತೈತಿ, ನಿಮ್ಮ ಬೆಳೆ ಸದೃಢವಾಗಿ ಬೆಳಿತೈತಿ. ಸೊ ಹಂಗಾಗಿ ಯಾರೂ ಭೂಮಿನ ಹಂಗೆ ಖಾಲಿ ಬಿಡಕ್ಕೆ ಹೋಗ್ಬೇಡ್ರಿ. ಇದನ್ನೇನು ಹೇಳಿದಲ್ಲ, ಸೊ ಈ ಮಾಹಿತಿನ ಫಾಲೋ ಮಾಡಿರಿ. ಸೊ ಎಲ್ಲರಿಗೂ ಮಾಹಿತಿ ಇಷ್ಟ ಅಂತ ಅನ್ಕೋತೀನಿ. ಮಾಹಿತಿ ಇಷ್ಟ ಆದರೆ ಇದೇ ಥರದ ಕಂಟೆಂಟ್ಗಾಗಿ ನಮ್ಮನ್ನ ಈ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಆಗ್ಬೋದು ಅಥವಾ ನಮ್ಮ ಇನ್ಸ್ಟಾಗ್ರಾಮ್ I D ಐತಿ, ಅದು Shree Adishakti Agri information ಅಂತ, ಅಲ್ಲಿ ಫಾಲೋ ಮಾಡಿರಿ. ಇದೇ ಥರ ನಿಮ್ಮ ಪ್ರೋತ್ಸಾಹ ನೀಡಿರಿ. ಧನ್ಯವಾದಗಳು.